Hi friends, welcome back to my channel. So ಇವತ್ತು ನಾನು ಒಂದು ಹೆಲ್ದಿ ಸಲಾಡಿಂದ ನನ್ನ ಡೇನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣವೇ ವಾರ್ಮ್ ವಾಟರ್ ವಿತ್ ಲೆಮನ್ನ ತೊಗೊಂಡೆ. ಸೊ ಇದು ಮಾಮೂಲಿ ರೆಗ್ಯುಲರಿ ಇದು ಯಾವಾಗಲೂ ತೊಗೊತಾನೆ ಇರ್ತೀನಿ. ಇದರಿಂದನೇ ನಂದು ಡೇ ಸ್ಟಾರ್ಟ್ ಆಗೋದು. ಅದಾದಮೇಲೆ ಜ್ಯೂಸ್ ಅಥವಾ ಈ ಥರ ಸಲಾಡ್ ಮಾಡ್ಕೊತೀನಿ. ಇದಾದಮೇಲೆ ನಾನಿವತ್ತು ಹೆಸ್ರು ಕಾಳು ಸಲಾಡ್ ಮಾಡ್ಕೊತಾ ಇದ್ದೀನಿ. ಹೆಸ್ರು ಕಾಳು ಸಲಾಡ್ ಮಾಡೋಕ್ಕೆ ಹೆಸ್ರು ಕಾಳು, ಕ್ಯಾಬೇಜು, ಈರುಳ್ಳಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ, ಹಾಫ್ ಲೆಮನ್ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಸೇರಿಸಿ ನಾನಿವತ್ತು ಹೆಸ್ರು ಕಾಳಿನ ಸಲಾಡನ್ನ ಮಾಡ್ತಾಯಿದ್ದೀನಿ. ಕರಿಬೇವು ಯಾರೂ ಸಲಾಡ್ಗೆ ಅಷ್ಟು ಹಾಕಲ್ಲ, ಬಟ್ ಕರಿಬೇವು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಬೌಲ್ಗೆ ನಾವೇನು ಹೆಸ್ರು ಕಾಳನ್ನ ನೆನೆಸಿ ಇಟ್ಕೊಂಡಿದ್ವೋ ಅದನ್ನು ಹೆಸ್ರು ಕಾಳನ್ನ ಹಾಕ್ಕೊತಾ ಇದ್ದೀನಿ. ಫುಲ್ ಹೆಸ್ರು ಕಾಳು ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಕ್ಯಾಬೇಜ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾಬೇಜ್ ಕಟ್ ಮಾಡ್ಕೊಂಡಿದ್ದೀನಿ ಕ್ಯಾಬೇಜು. ಅದಾದಮೇಲೆ ಇಲ್ಲಿ ಒಂದು ಮೀಡಿಯಮ್ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಈರುಳ್ಳಿ. ಸೊ ಒಂದು ಮೀಡಿಯಮ್ ಈರುಳ್ಳಿನ ಸೇರಿಸ್ಕೊಂಡಾದ್ಮೇಲೆ ಇಲ್ಲಿ ಒಂದು ಮೀಡಿಯಮ್ ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ, ಒಂದು ಮೀಡಿಯಮ್ ಟೊಮೊಟೊ. ಅದಾದಮೇಲೆ ಇಲ್ಲಿ ನಾನು ಹೆಚ್ಚಿರೋ ಕರಿಬೇವು ತೊಗೊತಾ ಇದ್ದೀನಿ. ಎಲ್ಲರೂ ಹೇಳ್ತಾರೆ ಹೆಚ್ಚಿರೋ ಕರಿಬೇವು ಬೆಳಗ್ಗೆ ಎದ್ದಿದ ತಕ್ಷಣ 8ರಿಂದ 10 ತಿನ್ನೋದ್ರಿಂದ ಕೂದಲಿಗೆ ಮತ್ತು ಕಣ್ಣಿಗೆ ಒಳ್ಳೆಯದು ಅಂತ. ಹಾಗೆ ತಿನ್ನೋದಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಅದ್ರ ಬದಲು ಈ ರೀತಿ ಸಲಾಡ್ ಮಾಡ್ಕೊಂಡು ತಿಂದರೆ ನೀವು ಕರಿಬೇವು ಹಾಕಿರೋದೇ ಗೊತ್ತಾಗಲ್ಲ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಒಂದು ಮಿಕ್ಸ್ ಮಾಡಬೇಕು, ಒಂದು ಮಿಕ್ಸ್ ಕೊಡಬೇಕು, ಯಾಕಂದರೆ ಅದೆಲ್ಲ ಮಿಕ್ಸ್ ಆಗಬೇಕು. ಈರುಳ್ಳಿ ಇಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದು ಸ್ವಲ್ಪ ನೀರು ಬಿಡುತ್ತೆ ಅಷ್ಟೇ, ಜಾಸ್ತಿ ಏನು ನೀರು ಬಿಡಲ್ಲ. ಅದಾದಮೇಲೆ ಇಲ್ಲಿ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಸಾಲ್ಟ್ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡೋದು. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಪೆಪ್ಪರ್ ಹಾಕ್ಕೊತಾ ಇದ್ದೀನಿ, ಅಂದರೆ 1/4 ಟೀ ಸ್ಪೂನಷ್ಟು ಮಾತ್ರ ಪೆಪ್ಪರ್ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಹಾಫ್ ಲಿಂಬೆಹಣ್ಣನ್ನ ಇದು ಮಾಡ್ಕೊತಾ ಇದ್ದೀನಿ, ಹಿಂಡ್ಕೊತಾ ಇದ್ದೀನಿ. ಹಾಫ್ ಲಿಂಬೆಹಣ್ಣು ಹಿಂಡ್ಕೊಂಡು ಒಂದು ಮಿಕ್ಸ್ ಕೊಟ್ಟರೆ ಹೆಸರು ಕಾಳು ಸಲಾಡ್ ರೆಡಿ. ಸೊ ಮಾರ್ನಿಂಗು ಈ ಥರ ಒಂದು ಸಲಾಡು ತುಂಬಾ ಹೆಲ್ದಿಯಾಗಿರುತ್ತೆ. ಒಂದು ಬೌಲ್ ತಿಂದ್ಬಿಟ್ರೆ ನಿಮಗೆ ಒಂದು 1 ಅವರ್ 2 ಅವರ್ಸ್ ಹೊಟ್ಟೆ ಹಸಿವಾಗಲ್ಲ. ನಾನು ನನ್ನ ಮಗ ಇಬ್ಬರು ಕೂಡ ಈ ಸಲಾಡನ್ನ ತಿಂದ್ವಿ. ಅವನಿಗೆ ತುಂಬಾ ಆ್ಯಕ್ಚುಲಿ ಇಷ್ಟ ಆಯಿತು. ಇದಾದಮೇಲೆ ಇವತ್ತು ಹೆಸರು ಕಾಳಲ್ಲೇ ನಾನು ಒಂದು ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡೆ ನೈಟು ಸಲಾಡು ವಿತ್ ದೋಸೆಗೆ ನೆನೆಸಿಟ್ಕೊಂಡಿದ್ದೆ. ಇದು 1.5 ಕಪ್ಪಷ್ಟು ಹೆಸರು ಕಾಳನ್ನ ನಾನು ರಾತ್ರಿಯೇ ನೆನೆಸ್ಕೊಂಡ್ಬಿಟ್ಟಿದ್ದೀನಿ. ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೆನೆಸಿರೋ ಹೆಸರು ಕಾಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡ್ಮೇಲೆ ಇಲ್ಲಿ ನಾನು 2 ಹಸಿಮೆಣ್ಸಿಕಾಯಿ ತೊಗೊತಾ ಇದ್ದೀನಿ. 2 ಹಸಿಮೆಣ್ಸಿಕಾಯಿ, 1 ಇಂಚು ಶುಂಠಿ, 1 ಇಂಚು ಶುಂಠಿ ತೊಗೊತಾ ಇದ್ದೀನಿ. ಈಗಲೇ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದಕ್ಕೀಗ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಬೇಕಾಗತ್ತೆ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಸೊ ನುಣ್ಣಗೆ ರುಬ್ಬಿಟ್ಟು ಅದನ್ನು ಸೈಡಲ್ಲಿ ಇಟ್ಬಿಡೋಣ. ಅದಾದಮೇಲೆ ಇವತ್ತು ನಾನು ಇದಕ್ಕೆ ಕರಿಬೇವು ಚಟ್ನಿನೇ ಮಾಡ್ತಾಯಿದ್ದೀನಿ.
ಕರಿಬೇವು ಚಟ್ನಿಗೆ ಇಲ್ಲಿ ನಾನು ಕಾಯಿ, 1 ಕಪ್ ಕರಿಬೇವು, ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟು ತೊಗೊಂಡು ಮಾಡ್ತಾಯಿದ್ದೀನಿ. ಕರಿಬೇವು ಚಟ್ನಿ ಎಷ್ಟು ಒಳ್ಳೆಯದು ಹೆಲ್ತ್ಗೆ ಅಂತ ಎಲ್ಲರಿಗೂ ಗೊತ್ತು. ಸೊ ಅದಕ್ಕೋಸ್ಕರ ಅದನ್ನೇ ಮಾಡ್ತಾಯಿದ್ದೀನಿ ಕರಿಬೇವು ಚಟ್ನಿ. ಈಗ ಬಾಣಲೆಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ 1 ಟೇಬಲ್ ಸ್ಪೂನು ಕಡಲೆಬೇಳೆ, 1 ಟೇಬಲ್ ಸ್ಪೂನು ಉದ್ದಿನಬೇಳೆ ಹಾಕ್ಬಿಟ್ಟು ಕೆಂಪಗೆ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಗಾಗಬೇಕು, ಇದು ಸ್ವಲ್ಪ ಲೇಟಾಗುತ್ತೆ ಅದು ಕೆಂಪಗಾಗೋಕ್ಕೆ ಹುರ್ಕೊಳ್ಳೋಕ್ಕೆ. ಅದಾದಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿ ತೊಗೊಳ್ತಾ ಇದ್ದೀನಿ. ಇಲ್ಲಿ 1 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ 1 ಇಂಚು ಶುಂಠಿ ತೊಗೊಂಡಿದ್ದೀನಿ. 1 ಇಂಚು ಶುಂಠಿ ಹಾಕಾದ್ಮೇಲೆ ಇಲ್ಲಿ ಅರ್ಧ ಟೀ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಅದಾದಮೇಲೆ 1 ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ. 5 ಮೆಣಸಿಕಾಯಿ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಹಾಕಿದ್ದೀನಿ, ಯಾಕಂದರೆ ಇಲ್ಲಾಂದರೆ ಹಾಗೆ ಹಾಕಿದ್ರೆ ಅದು ಸಿಡಿಯುತ್ತೆ. ಆದ್ದರಿಂದ 5 ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸಿದ್ಮೇಲೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ, ಸ್ವಲ್ಪ ಕಾಯಿ, ಸ್ವಲ್ಪ ಹುಣಸೆ ಹಣ್ಣು. ಈಗ ನಾವೇನು ತೊಳೆದಿಟ್ಕೊಂಡಿದ್ದೀವಿ 1 ಕಪ್ ಕರಿಬೇವನ್ನ ಹಾಕಿ ಚೆನ್ನಾಗಿ ಹುರ್ಕೊಬೇಕು. ಇದು ಚೆನ್ನಾಗಿ ಹುರ್ಕೊಂಡು ತಣ್ಣಗಾದ್ಮೇಲೆ ಇದನ್ನ ರುಬ್ಬಬೇಕಾಗುತ್ತೆ. ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ನೋಡಿ, ಈಗ ಚೆನ್ನಾಗಿ ಹುರ್ಕೊಂಡಾಗಿದೆ. ತಣ್ಣಗಾದ್ಮೇಲೆ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಎಷ್ಟು ಸಾಲ್ಟ್ ಬೇಕೋ ಅಷ್ಟು ಸಾಲ್ಟು ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಚಟ್ನಿಗೆ ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇಲ್ಲಿ ಚಟ್ನಿ ರುಬ್ಕೋಬೇಕು. ಸೊ ಫೈನಲಿ ಕರಿಬೇವು ಚಟ್ನಿ ರೆಡಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ, ಗೊತ್ತೇ ಆಗಲ್ಲ ಇದು ಕರಿಬೇವು ಚಟ್ನಿ ಅಂತ. ಸೊ ಇಲ್ಲಿ ನಾನು ರುಬ್ಬಿಟ್ಕೊಂಡಿರೋ ಹೆಸರು ಕಾಳು ಬ್ಯಾಟರ್ ಏನು ಅದನ್ನು ಒಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹೆಸರು ಕಾಳು ದೋಸೆ ಆಗಿರ್ಬೋದು, ಕರಿಬೇವು ಚಟ್ನಿ ಆಗಿರ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡೋರ್ಗಂತೂ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ನೀವು ಕರಿಬೇವಿಂದ ಚಟ್ನಿ ಮಾಡಿದ್ದೀರಾ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈಗ ದೋಸೆ ಮಾಡ್ಕೊಳ್ಳೋಣ. ಫಸ್ಟೇ ನಾನು ಇಲ್ಲಿ ಹೆಂಚು ಕಾಯಕ್ಕೆ ಇಟ್ಬಿಟ್ಟಿದ್ದೆ. ಹೆಂಚಿಗೆ ಈಗ ದೋಸೆನ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆ ಹಾಕ್ಬಿಟ್ಟು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬೇಯೋದು ನಿಧಾನ ಆಗುತ್ತೆ. ನೀವು ಕರಿಬೇವು ಚಟ್ನಿನ ವಾರದಲ್ಲಿ ಒಂದು ಸರಿ ಆದರೂ ಹೀಗೆ ಮಾಡ್ಕೊತಿರೋ ತಿನ್ನೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನಾನು ಆ್ಯಕ್ಚುಲಿ ಇದೇ ಫಸ್ಟ್ ಟೈಮು ಕರಿಬೇವು ಚಟ್ನಿ ಟ್ರೈ ಮಾಡಿದ್ದು. ತುಂಬಾ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡದೆ ಮಾತ್ರ ಎಲ್ಲ ವಿಷಯ ಗೊತ್ತಾಗೋದು, ಟ್ರೈ ಮಾಡಿಲ್ಲ ಅಂದರೆ ಯಾವುದೂ ಗೊತ್ತಾಗಲ್ಲ. ಸೊ ಈಗ ಹೆಸರು ಕಾಳು ದೋಸೆ ಚಟ್ನಿ ಎರಡೂ ರೆಡಿಯಾಗಿದೆ. ಸೊ ಟ್ರೈ ಮಾಡಿ ನೋಡಿ. ಈಗ ಇವತ್ತು ನಾನು ಒಂದು ಕಿಚನ್ ಟಿಪ್ಸಲ್ಲಿ ನಿಮಗೊಂದು ಟಿಪ್ಸ್ ಹೇಳ್ತೇನೆ. ಈಗ ಅಡುಗೆ ಮಾಡುವಾಗ ನಾವು ಏನು ಮಾಡ್ತೀವಿ, ಅಲ್ಲಲ್ಲೇ ನಮ್ಗೆ ಗೊತ್ತಿಲ್ದಂಗೆ ಕೈಯೆಲ್ಲ ಟಚ್ ಆಗಿಬಿಟ್ಟು ಎಣ್ಣೆ ಚೆಲ್ಲೋಗ್ಬಿಡುತ್ತೆ. ಎಣ್ಣೆ ಚೆಲ್ಲಿದ ಮೇಲೆ ಅದೇನಾಗುತ್ತೆ, ನೀವು ಎಷ್ಟೇ ಬಟ್ಟೆಯಿಂದ ಒರೆಸಿದ್ರೂ ಆ ಎಣ್ಣೆ ಜಿಡ್ಡು ಹಾಗೇ ಇರುತ್ತೆ, ಅದು ಹೋಗೋದೇ ಇಲ್ಲ.
ಅದು ಒಂದು ಇಷ್ಟಗಲ ಒರೆಸಿದ್ರೆ ಅಷ್ಟಗ್ಲನೂ ಎಣ್ಣೆ ಜಿಡ್ಡು ಜಿಡ್ಡಾಗುತ್ತೆ. ಸೊ ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ನೀವು ಇಲ್ಲಿ ಗೋಧಿ ಹಿಟ್ಟೇ ತೊಗೋಬೇಕಂತಿಲ್ಲ, ಯಾವುದಾದ್ರೂ ಹಿಟ್ಟಾದರೂ ಸರಿ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಯಾವುದಾದ್ರೂ ಸರಿ, ಏನು ಎಣ್ಣೆ ಚೆಲ್ಲಿದ್ದೀವೋ ಅದ್ರ ಮೇಲೆ ಎಷ್ಟು ಎಣ್ಣೆ ಇದೆಯೋ ಅಷ್ಟು ಎಣ್ಣೆಗೂ ಉದುರಿಸ್ಬಿಡ್ಬೇಕು. ಇದನ್ನು ಹಿಟ್ಟನ್ನು ನೀಟಾಗಿ ಉದುರಿಸ್ಬಿಡ್ಬೇಕು. ನಾವೇನು ಉದುರಿಸಿದಾಗ ಅದೇನಾಗುತ್ತೆ, ಎಣ್ಣೆ ಹಿಟ್ಟನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಹಿಟ್ಟು ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಹಿಟ್ಟು ನೀಟಾಗಿ ಎಣ್ಣೆನ ಅಬ್ಸರ್ವ್ ಮಾಡ್ತಾ ಹೋಗುತ್ತೆ. 5 ನಿಮಿಷ ಇದನ್ನು ಬಿಟ್ಬಿಡಬೇಕು. 5 ನಿಮಿಷ ಬಿಟ್ಟರೆ ಅದೆಲ್ಲ ಅಬ್ಸರ್ಬ್ ಆಗುತ್ತೆ. ಹಿಟ್ಟು ಎಣ್ಣೆನ ಅಬ್ಸರ್ವ್ ಮಾಡಿದ್ಮೇಲೆ ನಾವೇನು ಮಾಡಬೇಕು, 5 ನಿಮಿಷ ಆದಮೇಲೆ ಕೈಯಲ್ಲಿ ನೀಟಾಗಿ ಹಿಟ್ಟಿನ ಸಮೇತ ಅದೆಲ್ಲ ನೀಟಾಗಿ ಒರೆಸ್ಕೊಂಬಿಡ್ಬೇಕು. ಎಲ್ಲ ಒರೆಸ್ಕೊಂಡಾದಮೇಲೆ ಈಗೇನು ಮಾಡಬೇಕು, ಸ್ವಲ್ಪ ನೀರು ಹಾಕಬೇಕು. ಅಂದರೆ ಈಗ ಅದು ಒರೆಸ್ಕೊಂಡಿರ್ತೀವಲ್ಲ, ಆ ಭಾಗಕ್ಕೆ ನೀರು ಹಾಕಿ ಒಂದು ಬಟ್ಟೆ, ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ರೆ ನೀವು ಎಲ್ಲಿ ಎಣ್ಣೆ ಚೆಲ್ಲಿತು ಅಂತಲೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿರುತ್ತೆ. ಇಲ್ಲೇ ಎಣ್ಣೆ ಚೆಲ್ಲಿದ್ವಿ ಅನ್ನೋದು ಗೊತ್ತೇ ಆಗಲ್ಲ, ಅಷ್ಟು ನೀಟಾಗಿ ಹೋಗಿರುತ್ತೆ, ಯಾವುದೇ ರೀತಿ ಜಿಡ್ಡಿರಲ್ಲ. ಒಂದು ಸರಿ ಟ್ರೈ ಮಾಡಿ ನೋಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.